ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇದುವರೆಗಿನ ಕತೆ. ಹೈದರಾಬಾದ್ನಲ್ಲಿದ್ದ ಅಮರನ ಮನೆಗೆ ಪ್ರಭಾಕರನೊಡನೆ ಭಾಗೀರಥಿ ಬಂದಿದ್ದಾಳೆ. ಮನೆ ಬಾಗಿಲಿಗೆ ಬಂದವರನ್ನು ಸ್ವಾಗತಿಸಿದ್ದು ಒಬ್ಬ ಅಪರಿಚಿತ ಹುಡುಗಿ. ಆಕೆಯನ್ನೇ ವಿಚಾರಿಸಿ ನೋಡಿದಾಗ ತಿಳಿದದ್ದು ಇದು ಅಮರನ ಪತ್ನಿ ಭವಾನಿ ಎಂದು. ಭಾಗೀರಥಿಗೆ ಅಮರನ ನಿರ್ಧಾರ ನೋಡಿ ಆಘಾತವಾಗಿತ್ತು. ಅಮರ ತನಗೆ ತಿಳಿಸದೆ ಯಾಕೆ ಮದುವೆ ಮಾಡಿಕೊಂಡ ಎಂಬ ಯೋಚನೆ ಕಾಡತೊಡಗಿತು. ಅಷ್ಟು ಹೊತ್ತಿಗಾಗುವಾಗಲೇ ಅಮರ ಮನೆಗೆ ಬಂದ. ಅವನನ್ನು ನೋಡದೆ ಕೇವಲ ಒಂದು ವರ್ಷವಾಗಿತ್ತಾದರೂ ಹಿಂದೆಂದೂ ನೋಡದ ಅಪರಿಚಿತನಂತೆ ಕಾಣಿಸಿದ ಹೆತ್ತ ತಾಯಿಗೆ. ಅಮರ ಮತ್ತು ಭವಾನಿಯದ್ದು ಪ್ರೇಮ ವಿವಾಹ ಎಂಬುದು ಅವನಿಂದಲೇ ತಿಳಿಯಿತು. ತಾಯಿಯನ್ನು ಅಮರನ ಮನೆಯಲ್ಲಿ ಬಿಟ್ಟು ಪ್ರಭಾಕರ ಮುಂಬೈಗೆ ಹೊರಟ. ಈಗ ನಿಜವಾದ ಜವಾಬ್ದಾರಿ ಅಮರನ ಹೆಗಲಿಗೇರಿತ್ತು.
ಅಮರ ಮತ್ತು ಭವಾನಿಯ ಸಂಬಂಧವಾದದ್ದು ತೀರಾ ಆಕಸ್ಮಿಕ. ಸ್ಥಳೀಯ ಸಂಘದ ಕಾರ್ಯದರ್ಶಿಯಾಗಿ ಅಮರ ಪರಿಷತ್ನ ಒಂದು ಕಾರ್ಯಕ್ಕಾಗಿ ದೊಡ್ಡಬಳ್ಳಾಪುರಕ್ಕೆ ಹೋಗಿದ್ದ. ಅಲ್ಲಿ ಚಿಕ್ಕ ರೀತಿಯಲ್ಲಿ ಪರಿಷತ್ನ ಕೆಲವು ಕೆಲಸಗಳಿದ್ದವು. ಅಲ್ಲಿಗೆ ಭವಾನಿಯೂ ಬಂದಿದ್ದಳು, ಪರಿಷತ್ನ ಮಹಿಳಾ ಕಾರ್ಯಕರ್ತೆಯಾಗಿ. ತುಂಬ ಚುರುಕಾದ ಲವಲವಿಕೆಯ ಈ ಹುಡುಗಿಯೊಡನೆ ಎರಡು ದಿನಗಳು ಕೆಲಸ ಮಾಡಬೇಕಾದ ಪ್ರಸಂಗ. ಆಗ ಅಂಕುರಿಸಿದ ಪ್ರೇಮ ವೈವಾಹಿಕ ಜೀವನಕ್ಕೆ ಹಾಡಿದ ನಾಂದಿ. ತಾನೇ ಅವಳ ತಂದೆ ತಾಯಿಯ ಮನೆಗೆ ಹೋಗಿ ಮಾತನಾಡಿ ಅವರನ್ನು ಒಪ್ಪಿಸಿದ. ಮಗಳು ಒಪ್ಪಿದರೆ ಅವರದು ಯಾವ ಆತಂಕವಿರಲಿಲ್ಲ. ಭವಾನಿಯನ್ನು ಓದಿಸುವ ಆಸೆ ಇತ್ತು ನಮಗೆ. ಮದುವೆಯಾದ ಮೇಲೆ ಅವಕಾಶ ಕೊಟ್ಟರೆ ಒಳ್ಳೆಯದು ಎಂದರು ತಂದೆ. ಅದಕ್ಕೇನಂತೆ, ಹೈದರಾಬಾದಿನಲ್ಲಿ ಮನೆಯ ಹತ್ತಿರ ಕಾಲೇಜಿದೆ, ಅವಳಿಗಿಷ್ಟವಾದರೆ ಕಲಿಯಲಿ. ನಿಮ್ಮ ತಂದೆ ತಾಯಿಯ ಒಪ್ಪಿಗೆ ಬೇಡುವೆ? ನನಗೆ ತಂದೆ ಇಲ್ಲ, ತಾಯಿ ಒಪ್ಪಿಕೊಳ್ಳಬಹುದು. ಅಲ್ಲದೆ ಜೀವನ ಸಂಗಾತಿಯ ಆಯ್ಕೆ ವಿಷಯ ನನ್ನಿಷ್ಟಕ್ಕೆ ಸಂಬಂಧಿಸಿದ್ದು. ದೊಡ್ಡಬಳ್ಳಾಪುರದ ಹಿಂದೂ ಸಮಾಜದ ಆಶ್ರಯದಲ್ಲಿ ನಡೆದ ಸರಳ ಸಮಾರಂಭಕ್ಕೆ ಒಟ್ಟು ಸೇರಿದವರು ಐವತ್ತು ಜನ ಮಾತ್ರ. ಪರಿಷತ್ನ ಕೆಲವು ನಿಯಮಗಳಲ್ಲಿ ಅಚಲ ನಂಬಿಕೆ ಇರಿಸಿದ ಅಮರ ಅದನ್ನು ತನ್ನ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದಿದ್ದಾನೆ. ಭವಾನಿ ಪಿಯುಸಿ ಓದಿದ ಹುಡುಗಿ. ಕಲಿಯಲು ಜಾಣೆಯಲ್ಲದಿದ್ದರೂ ಸರಾಗವಾಗಿ ಹಿಂದಿ, ಇಂಗ್ಲಿಷು ಮಾತನಾಡಬಲ್ಲಳು. ಹೈದರಾಬಾದಿಗೆ ಬಂದ ಮೇಲೆ ತೆಲುಗು ಕಲಿತಿದ್ದಾಳೆ. ಮದುವೆಯ ನಂತರ ಓದುವ ಆಸೆ ಅವಳ ತಂದೆಗೆ ಇತ್ತು, ಅವಳಿಗಿರಲಿಲ್ಲ.
ಓದಿ ಮಾಡುವುದೇನು ಎಂದವಳು ಇಲ್ಲೇ ಅರ್ಧ ಮೈಲು ದೂರದ ಒಂದು ಹಿಂದಿ ಶಾಲೆಯಲ್ಲಿ ಕೆಜಿ ಮಕ್ಕಳಿಗೆ ಶಿಕ್ಷಕಿಯಾಗಿದ್ದಾಳೆ. ಕೆಲಸ ದೊರೆತು ಒಂದು ತಿಂಗಳಾಯಿತು. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಶಾಲೆ. ಅಮರ ಬ್ಯಾಂಕ್ಗೆ ಹೋಗುವಾಗ ಅವಳನ್ನು ಮೋಟಾರ್ ಬೈಕ್ನಲ್ಲಿ ಕರೆದೊಯ್ಯುತ್ತಾನೆ. ಮಧ್ಯಾಹ್ನ ಊಟಕ್ಕೆ ಬರುವಾಗ ಹಿಂತಿರುಗಿ ಕರೆತರುತ್ತಾನೆ. ಭವಾನಿ ವಿಷಯದಲ್ಲಿ ಇಷ್ಟು ತಿಳಿದದ್ದು ಸಾಲದು, ಇನ್ನೂ ತಿಳಿಯುವ ಕುತೂಹಲ, ಜೊತೆಯಲ್ಲಿ ಅನುಮಾನ. ಈ ಹುಡುಗಿ ನಮ್ಮ ಜಾತಿಯವಳಲ್ಲ, ಗುಟ್ಟಾಗಿ ಕೇಳಿದಳು ಮಗನನ್ನ. ಅವಳ ತಂದೆ ತಾಯಿ ನಮ್ಮಂತೆ ಇದ್ದಾರೇನೋ? ಇಲ್ಲದೆ ಏನಂತೆ ಅಮ್ಮ, ನಮ್ಮಂತೆ ಕಣ್ಣು, ಮೂಗು, ಕಿವಿ, ಬುದ್ಧಿ ಎಲ್ಲ ಅವರಿಗೂ ಇದೆ. ಹಾಗಲ್ಲ, ಜಾತಿ ಯಾವುದು? ಮನುಷ್ಯನಾಗಿ ಹುಟ್ಟಿದ ಮೇಲೆ ಜಾತಿ ಪ್ರಶ್ನೆ ಇಲ್ಲ, ಅದು ನಾವು ಮಾಡಿಕೊಂಡು ಬಂದ ಕ್ರಮ. ನಿನಗೆ ಸೊಸೆಯನ್ನು ಇಷ್ಟವಾಯಿತೇ ಹೇಳು. ಓಹೋ, ನಿನಗೆ ಹೇಳಿದ ಹುಡುಗಿ ನನಗೆ ಬಹಳ ಗೌರವ ಕೊಡ್ತಾಳೆ. ಚಿನ್ನದಂತಹ ಗುಣದವಳನ್ನು ಆರಿಸಿಕೊಂಡಿದ್ದೀಯಾ. ಭಾಗೀರಥಿಯ ಮಾತು ಸುಳ್ಳಾಗಿರಲಿಲ್ಲ. ಭವಾನಿ ಎಲ್ಲ ವಿಷಯದಲ್ಲಿ ಅವಳಿಗೆ ಹೊಂದುವ ಹುಡುಗಿ. ಪ್ರತಿಯೊಂದನ್ನೂ ಅವಳನ್ನು ಕೇಳಿಯೇ ಮಾಡುತ್ತಾಳೆ. ಅಮರ ಇಷ್ಟಪಟ್ಟ ತಿಂಡಿ ಅಡುಗೆಯನ್ನ ಭಾಗೀರಥಿಯಿಂದಲೇ ಕಲಿಯುತ್ತಿದ್ದಾಳೆ. ನಮ್ಮ ಅಮ್ಮ ನನ್ನನ್ನು ಅಡಿಗೆ ಕೋಣೆಗೆ ಬಿಡ್ತಾ ಇರಲಿಲ್ಲ. ಯಾವಾಗಲೂ ಶಾಲೆ, ಓದು, ಪರೀಕ್ಷೆ ಅಂತ ನಾನು ಹೊರಗೆ ಇದ್ದದ್ದು ಜಾಸ್ತಿ. ಇನ್ಮೇಲೆ ಎಲ್ಲ ಅಭ್ಯಾಸವಾಗಬೇಕು ಎನ್ನುವಳು ನಯವಿನಯದಲ್ಲಿ. ಮನೆಯಲ್ಲಿ ಸಾಮಾನುಗಳು ಹೆಚ್ಚಿಗೆ ಇರಲಿಲ್ಲ. ಅಡಿಗೆ ಕೋಣೆಯ ಪಾತ್ರೆಗಳೆಲ್ಲ ಅಲ್ಯೂಮಿನಿಯಂನವು. ಗ್ಯಾಸ್ ಒಲೆಗೆ ಅರ್ಜಿ ಹಾಕಿದ್ದಾರಂತೆ. ಸದ್ಯಕ್ಕೆ ಎರಡು ಚಿಮಿಣಿ ಎಣ್ಣೆ ಸ್ಟೌಗಳಿವೆ. ಭಾಗೀರಥಿ ತಾನೇ ಪಾತ್ರೆ ಅಂಗಡಿಗೆ ಹೋಗಿ ಬೇಕಾದ ಸ್ಟೀಲ್ ಪಾತ್ರೆಗಳನ್ನು ತಂದು ಹಾಕಿದಳು. ಅಗತ್ಯವಿರುವ ಸಾಮಾನುಗಳನ್ನು ಮಾತ್ರ ತೆಗೆಯಮ್ಮ, ಈ ಪರಿಷತ್ನ ಹೊಣೆಗಾರಿಕೆಯಿಂದ ಆಗಾಗ ನನ್ನ ಜೇಬು ಅದರ ಕೆಲಸಕ್ಕೆ ಖಾಲಿಯಾಗುತ್ತದೆ ಎಂದು ಅಮರ ಸೂಕ್ಷ್ಮವಾಗಿ ಹೇಳಿದ. ಭಾಗೀರಥಿ ತನ್ನ ಬಳಿ ಇರುವ ಎರಡು ಬೆಳ್ಳಿ ಗ್ಲಾಸನ್ನು ಮಾರಬೇಕಾಯಿತು. ಸೊಸೆ ಕುತ್ತಿಗೆಯಲ್ಲಿ ಒಂದೆಳೆಯ ಕಡಿಮೆ ಚಿನ್ನವಿರುವ ಮಂಗಳಸೂತ್ರ, ಬೆರಳಲ್ಲಿ ಒಂದು ಉಂಗುರವಿತ್ತು. ಕೈಗಳಿಗೆ ಕೇವಲ ಗಾಜಿನ ಬಳೆಗಳು. ಭಾಗೀರಥಿಯ ಕಣ್ಣುಗಳು ಅದನ್ನು ಸೂಕ್ಷ್ಮವಾಗಿ ಗುರುತಿಸಿದಾಗ ಅವಳ ಪೆಟ್ಟಿಗೆಯಲ್ಲಿ ಭದ್ರವಾಗಿರಿಸಿದ ಆಭರಣಗಳಲ್ಲಿ ಒಂದು ಜೊತೆ ಬಳೆ, ಎರಡೆಳೆಯ ಒಂದು ಸರ ಭವಾನಿಯ ಮೈಯನ್ನು ಅಲಂಕರಿಸಿದವು. ಅತ್ತೆಯದು ದೊಡ್ಡ ಗುಣ ಎಂದುಕೊಂಡಳು ಭವಾನಿ. ಆದರೆ ಅಮರನಿಗೆ ಹಾಗೆ ಅನ್ನಿಸಲಿಲ್ಲ. ಅಪ್ಪ ಮಾಡಿದ ಸಾಲ ತಲೆ ಮೇಲೆ ಬಿದ್ದಾಗ ಅಮ್ಮ ಯಾವ ತೆರನಾದ ಸಹಾಯ ಮಾಡಲಿಲ್ಲ. ಈಗ ನಮ್ಮನ್ನು ಮೆಚ್ಚಿಸಲು ಇವನ್ನು ಕೊಟ್ಟು ಏನ್ ಪ್ರಯೋಜನ? ತಾಯಿ ಮನೆಯಲ್ಲಿರುತ್ತಿದ್ದಳು. ಕೆಲಸ ಕಾರ್ಯವನ್ನು ಸೊಸೆಗೆ ಹೇಳಿಕೊಡುತ್ತಿದ್ದಳು. ಆದರೆ ಈ ಹೊಸ ದಂಪತಿಗಳು ತಾವು ತಿರುಗಾಡುವ ಕಡೆಗಳಿಗೆ ಅವಳನ್ನು ಬಾ ಎಂದು ಕರೆದವರಲ್ಲ.
ಪ್ರತಿದಿನ ಮೋಟಾರ್ ಬೈಕ್ನಲ್ಲಿ ಸಾಯಂಕಾಲ ಆರು ಗಂಟೆಗೆ ಹೋದರೆ ಹಿಂತಿರುಗುವುದು ರಾತ್ರಿ ಒಂಬತ್ತರ ನಂತರ. ಒಂದು ದಿನ ಪರಿಷತ್ನ ಕೆಲಸ, ಒಂದು ದಿನ ಸಿನಿಮಾ, ಇನ್ನೊಂದು ದಿನ ನಾಟಕ, ಮಿತ್ರರ ಮನೆ, ಹೀಗೆ ಏನಾದರೊಂದು ಕಾರಣಗಳಿರುತ್ತಿದ್ದವು. ಪ್ರಭಾಕರನಂತೆ ಕರೆದೊಯ್ಯುವ ಬುದ್ಧಿ ಇವರಿಗಿಲ್ಲ. ಮೊದಲೆರಡು ದಿನ ಭವಾನಿ ಬರುತ್ತೀರಾತ್ತೆ ಎಂದಾಗ ಅಮರ ಕಣ್ಸನ್ನೆ ಮಾಡುವುದು ಕಾಣಿಸಿತ್ತು. ಆಮೇಲಿನ ದಿನಗಳಲ್ಲಿ ಅವಳೂ ಕಲಿತಿದ್ದಾಳೆ. ತಮ್ಮ ಜೊತೆ ಅತ್ತೆ ಬಂದರೆ ರಗಳೆ. ಅವಳಿದ್ದಳು ಯಾರೋ ಒಬ್ಬರು ಅತಿಥಿ ಕೆಲವು ಸಮಯ ನಮ್ಮ ಜೊತೆ ಇದ್ದಾರೆ ಎಂಬಂತೆ. ಅವಳ ಬೇಡಿಕೆಗಳಿಗೆ ಉತ್ತರವಿಲ್ಲ. ಆಗಾಗ ಪರಿಷತ್ನ ಮೀಟಿಂಗು ಮನೆಯಲ್ಲಿ ಜರುಗುತ್ತಿತ್ತು. ಆಗ ಅವಳಿಗೆ ಅಡಿಗೆ ಕೋಣೆ ಮತ್ತು ಬೀದಿಯ ಕೋಣೆಯಲ್ಲಿ ಬಂಧನ. ಅವಳನ್ನು ವಿಚಾರಿಸುವವರು ಯಾರೂ ಇಲ್ಲ. ಎಲ್ಲೆಲ್ಲಿಯದೋ ಸಮಸ್ಯೆಗಳು ಅಮರನ ಮುಂದಿರುತ್ತಿದ್ದವು. ಅವನ್ನು ಬಿಡಿಸುವುದರಲ್ಲಿ ಅವನು ಮಗ್ನ. ಹೀಗಿದ್ದರೂ ಅಲ್ಲಿ ಹೊಂದಿಕೊಂಡಿದ್ದಳು ಭಾಗೀರಥಿ. ಎಂತಹ ಸ್ಥಿತಿ ಬಂದರೂ ಹೊಂದಿಕೊಳ್ಳಲು ಕಲಿಯಬೇಕು ಎನ್ನುವುದು ಅನುಭವ ಕಲಿಸಿದ ಪಾಠ. ಏನ್ ಬಂದರೂ ಮೌನವಾಗಿರಬೇಕು. ಮೌನ ಒಂದೇ ಅವಳೆದುರು ಇರುವ ದಾರಿ. ಒಂದು ದಿನ ಬೆಳಿಗ್ಗೆ ಅಮರ ಮತ್ತು ಭವಾನಿ ಎಲ್ಲೋ ಹೋಗಲಿದೆ ಎಂದು, ಬರುವಾಗ ರಾತ್ರಿಯಾಗಬಹುದೆಂದು ತಿಳಿಸಿ ಏಳು ಗಂಟೆಗೆ ಮನೆಯಿಂದ ಹೊರಟಿದ್ದಾರೆ. ಇಬ್ಬರಿಗೂ ರಜಾ ದಿನಗಳಲ್ಲ. ಆದರೂ ರಜೆ ಮಾಡಿ ಹೋಗುವ ಮಹತ್ವದ ಕಾರ್ಯ ಏನಿದೆಯೋ? ತನಗೆ ಹೇಳಿದರೆ ತಾನೇನು ಕಹಳೆ ಊದುತ್ತಾ ಹೋಗುತ್ತೇನೆಯೇ ಎಂದುಕೊಂಡಳು ಭಾಗೀರಥಿ. ಯಾರೂ ಇಲ್ಲದ ಮನೆಯಲ್ಲಿ ಕೆಲಸ ಮಾಡಲು ಬೇಸರ. ಹತ್ತು ಗಂಟೆಗೆಲ್ಲ ಹೇಗೋ ಅಡಿಗೆ ಮುಗಿಸಿ ಮನೆ ಗುಡಿಸುವಾಗ ಭವಾನಿಯ ಆಲ್ಬಮ್ ದೊರೆಯಿತು. ಶಾಲಾ ಕಾಲೇಜಿನಲ್ಲಿ ಕಲಿಯುತ್ತಿದ್ದಾಗ ಅವಳು ಗೆಳತಿಯರೊಡನೆ ತೆಗೆಯಿಸಿದ ಹಲವು ಭಾವಚಿತ್ರಗಳ ಕಂತೆ, ಮತ್ತೆ ಕೆಲವು ಪರಿಷತ್ನ ಕಾರ್ಯಕ್ರಮದಲ್ಲಿ ತೆಗೆದದ್ದು, ಒಂದೆರಡು ಅವರ ಮದುವೆಯ ಭಾವಚಿತ್ರಗಳು. ಆಲ್ಬಂನ ಕೊನೆಯ ಪುಟದಲ್ಲಿ ಭಾಗೀರಥಿಯ ಕುಟುಂಬದ ಸದಸ್ಯರ ತಂಡ, ಮಂಜುನಾಥಯ್ಯ ಮತ್ತು ಭಾಗೀರಥಿಯ ಯೌವನದ ಕಾಲದಲ್ಲಿ ತೆಗೆಯಿಸಿದ್ದು. ಅವರಿಬ್ಬರು ಕುರ್ಚಿಯಲ್ಲಿ ಕುಳಿತಿದ್ದಾರೆ. ಅವರ ಹಿಂದೆ ನಿಂತಿದ್ದಾರೆ ಅಮರ ಮತ್ತು ಸುಧಾ. ಎಡಬಲಗಳಲ್ಲಿ ಪ್ರಭಾಕರ ಮತ್ತು ಅರವಿಂದ. ಹತ್ತು ಹನ್ನೆರಡು ವರ್ಷಗಳ ಹಿಂದಿನ ಭಾವಚಿತ್ರ ನೋಡುತ್ತಿದ್ದಂತೆ ಕಣ್ಣು ಮಂಜಾದವು. ಕಾರವಾರದಲ್ಲಿ ಮುಗ್ಧ ಮಕ್ಕಳ ಒಡನಾಟದಲ್ಲಿ ಕಳೆದ ಅಂದಿನ ಆ ದಿನಗಳು ಇಂದು ಇವರೆಲ್ಲರೂ ಚದುರಿದ ಹಕ್ಕಿಗಳು. ತಾಯಿಯಿಂದ ಅಗಲಿದ ಹಕ್ಕಿಗಳಿಗೆ ಅವರವರದೇ ಪ್ರತ್ಯೇಕ ಗೂಡು. ತಾಯಿ ಹಕ್ಕಿ ಬಂದರೆ ಕೊಕ್ಕಿನಲ್ಲಿ ಚುಚ್ಚುವಷ್ಟು ಧೈರ್ಯ. ಅಂದು ತನಗೆ ಎಲ್ಲವೂ ಇತ್ತು, ಎಲ್ಲರೂ ಇದ್ದರು. ನೂರು ರಾಗಗಳನ್ನು ಮಿಡಿಯುತ್ತಿತ್ತು ತನ್ನ ಜೀವನಾಡಿ. ಈಗಲೂ ಎಲ್ಲರೂ ಇದ್ದಾರೆ, ಆದರೆ ಯಾರೂ ಇಲ್ಲದಂತೆ ಮೌನವಾಗಿ ಮಿಡಿಯುತ್ತಿದೆ ತನ್ನ ಅಂತರಂಗ. ಆಲ್ಬಮನ್ನು ಮುಚ್ಚಿಡುತ್ತಿದ್ದಂತೆ ಅದರಿಂದ ಒಂದು ಸಣ್ಣ ತುಂಡು ಕಾಗದ ಬಿದ್ದಿತು ಕೆಳಗೆ. ನೋಡಿದರೆ ಅದು ಕಾಗದವಲ್ಲ, ಸುಧಾ ಬರೆದ ಹಳೆ ಪತ್ರ, ನಾಲ್ಕಾರು ತಿಂಗಳಿನಷ್ಟು ಹಿಂದಿನದು.
ನಿನ್ನ ಕಾಗದವನ್ನೋದಿ ಅಚ್ಚರಿಯಾಯಿತು ಅಣ್ಣ. ದಿಟ್ಟ ಹೆಜ್ಜೆಯಿಟ್ಟು ಮದುವೆಗೆ ನಿರ್ಧಾರ ಮಾಡಿದ್ದೀಯಾ. ಅಭಿನಂದಿಸಬೇಕೋ ಅಥವಾ ಸುಮ್ಮನಿರಬೇಕೋ ತಿಳಿಯುತ್ತಾ ಇಲ್ಲ. ಚಿಕ್ಕಂದಿನಿಂದಲೂ ಆದರ್ಶವಾದಿಯಾದ ನಿನ್ನ ಅಭಿಪ್ರಾಯ ಬೇರೆ ತೆರೆನಾದದ್ದು. ನಿನ್ನ ದೃಷ್ಟಿಕೋನದಲ್ಲಿ ಸಮಾಜ ಬದಲಾಗುವಂತಿದ್ದರೆ ಸಂತೋಷ. ನೀನಿಟ್ಟ ಹೆಜ್ಜೆ ಮೆಚ್ಚುವಂತಿದ್ದರೂ ಅದರಿಂದ ನಿನ್ನ ಜೀವನ ಸುಖಮಯವಾಗಬೇಕು. ಮದುವೆಗೆ ನಾನೂ ಅರವಿಂದನೂ ಬರುತ್ತೇವೆ. ನಿನ್ನ ಭಾವನಿಗೆ ಎಂಎ ಪಾಸಾಯಿತು, ಲೆಕ್ಚರ್ ಕೆಲಸ ಹುಡುಕುತ್ತಿದ್ದಾರೆ. ಸುಧಾ. ಇದೇನಿದು? ಅಮರನ ಮದುವೆಯ ವಿಷಯ ಮೊದಲೇ ಸುಧಾ ಮತ್ತು ಅರವಿಂದನಿಗೆ ತಿಳಿದಿತ್ತೆ? ಹಾಗಾದರೆ ತನಗೇಕೆ ಅಮರ ಕಾಗದ ಬರೆಯಲಿಲ್ಲ? ಸುಧಾ ಅರವಿಂದನೂ ಕಾಗದ ಬರೆಯಲಿಲ್ಲ? ಅವನ ಮದುವೆಗೆ ನಾನು ವಿಘ್ನ ತರಬಲ್ಲೆ ಎಂಬ ಹೆದರಿಕೆಯೇ? ಬಾಲ್ಯದಿಂದಲೂ ಅವನಿಗೆ ಸಮಾಜದ ವಿವಿಧ ಚಟುವಟಿಕೆಗಳಲ್ಲಿ ಆಸಕ್ತಿ. ನಾನಾಗಲಿ ಅವನ ತಂದೆಯಾಗಲಿ ಬೇಡವೆಂದು ವಿರೋಧಿಸಿದೆವೆ. ಅವನ ಅಭಿಪ್ರಾಯಕ್ಕೆ ಬೆಲೆ ಕೊಡಲಿಲ್ಲವೇ? ತಾನು ಮುಂಬೈಯಲ್ಲಿ ಇದ್ದೇನೆಂದು ಪ್ರಭಾಕರನಿಗೂ ತಿಳಿಸಲಿಲ್ಲ. ಯಾಕೆ ಇವರೆಲ್ಲ ಹೀಗೆ ಬದಲಾಗಿದ್ದಾರೆ? ಮದುವೆಗೆ ಇದ್ದವನು ಅವನೊಬ್ಬನೇ. ಅದ್ದೂರಿಯಲ್ಲಿ ಮಾಡುವ ಇಚ್ಛೆಯಾಗಿತ್ತು. ಆದರೆ ಎಲ್ಲರಿಗೂ ತಿಳಿಸಿ ತನ್ನನ್ನು ಮರೆತ. ಮರೆಯಲಿಲ್ಲ, ಉದಾಸೀನ ತೋರಿದ. ಯಾಕೆ? ಅದೇ ಸಮಯದಲ್ಲಿ ಮೋಟಾರ್ ಬೈಕ್ನ ಸದ್ದು. ಕಾಗದವನ್ನು ಅಡಗಿಸಿಟ್ಟು ಬಾಗಿಲು ತೆರೆದರೆ ಬಂದವನು ಅಮರ. ಒಬ್ಬನೇ ಇದ್ದಾನೆ. ಭವಾನಿಯಲ್ಲಿ ರಾತ್ರಿ ಬರುತ್ತೇವೆ ಎಂದಿದ್ದೀಯಲ್ಲ? ಅಮರ ಅವಸರದಲ್ಲಿದ್ದ. ಭವಾನಿಗೆ ಗರ್ಭಪಾತವಾಯಿತು, ಆಸ್ಪತ್ರೆಯಲ್ಲಿದ್ದಾಳೆ, ಬರ್ತೀಯಾ ಕೇಳಿದ ಅವಳ ಮುಖ ನೋಡದೆ. ಗಾಬರಿಯಾಯಿತು ತಾಯಿಗೆ. ಬೆಳಿಗ್ಗೆ ಇಲ್ಲಿಂದ ಸರಿಯಾಗಿ ನಿನ್ನ ಜೊತೆ ನಗ್ತಾ ಹೋದವಳಲ್ಲ, ಅರೆ ಅವಳು ಗರ್ಭಿಣಿ ಎನ್ನುವುದು ನನಗೆ ತಿಳಿದಿರಲಿಲ್ಲ. ಎಷ್ಟು ತಿಂಗಳಾಗಿತ್ತು? ಎರಡು ತಿಂಗಳಾಗಿತ್ತು ಅಷ್ಟೇ. ಉತ್ಸಾಹವಿರಲಿಲ್ಲ ಧ್ವನಿಯಲ್ಲಿ. ಮೂರು ತಿಂಗಳ ಮೊದಲೇ ಮೋಟಾರ್ ಬೈಕ್ನಲ್ಲಿ ತಿರುಗಾಡಬಾರದು ಅಂತ ಗೊತ್ತಿಲ್ವೇ? ಗದರಿಕೊಂಡಳು ಮಗನನ್ನ. ನನಗೆ ತಿಳಿದಿದ್ದರೆ ಜಾಗ್ರತೆ ಹೇಳ್ತಾ ಇದ್ದೆ. ಒಂದು ನಿಮಿಷದಲ್ಲಿ ತಯಾರಾಗಿ ಬರ್ತೇನೆ. ಭವಾನಿಯನ್ನು ಸೇರಿಸಿದ್ದು ಖಾಸಗಿ ಚಿಕಿತ್ಸಾಲಯದಲ್ಲಿ. ಬೆಳಿಗ್ಗೆ ನಗುನಗುತ್ತಾ ಹೋದವಳು ಬಾಡಿ ಬಸವಳಿದು ರಕ್ತವಿಲ್ಲದವಳಂತೆ ಬಿದ್ದಿದ್ದಾಳೆ ಮಂಚದ ಮೇಲೆ. ಕನಿಕರದಿಂದ ಕರಗಿ ಹೋದಳು ಭಾಗೀರಥಿ. ಆಮೇಲೆ ಅಲ್ಲಿರುವ ನರ್ಸ್ ಮುಖಾಂತರ ತಿಳಿದ ವಿಷಯವೇ ಬೇರೆ. ಅಮರ ಮತ್ತು ಭವಾನಿ ಇಷ್ಟು ಬೇಗ ಮಗು ಬೇಡವೆಂಬ ಇಚ್ಛೆಯಿಂದ ಗರ್ಭಪಾತ ಮಾಡಿಸಿಕೊಂಡದ್ದು. ಅವರು ಈ ದಿನ ಬೆಳಿಗ್ಗೆ ಹೊರಟದ್ದು ಇದೇ ಉದ್ದೇಶದಿಂದ. ತಾಯಿಗೆ ಹೇಳಿರಲಿಲ್ಲ. ಆದರೆ ಭವಾನಿಗೆ ಗರ್ಭಪಾತದ ನಂತರ ವಿಪರೀತ ನಿತ್ರಾಣ ಕಾಣಿಸಿದ್ದರಿಂದ ಇನ್ನೆರಡು ದಿನ ಆಸ್ಪತ್ರೆಯಲ್ಲಿ ಉಳಿಯಬೇಕೆಂದು ವೈದ್ಯರ ಅಭಿಪ್ರಾಯವಾಗಿತ್ತು. ಹೀಗಾಗಿ ಅನಿವಾರ್ಯವಾಗಿ ತಾಯಿಯನ್ನು ಕರೆದೊಯ್ಯಬೇಕಾಯಿತು ಅಮರನಿಗೆ.
ನನ್ನ ಹತ್ತಿರ ಮುಚ್ಚಿಟ್ಟು ಯಾಕೆ ಹೀಗೆ ಮಾಡಿಕೊಂಡೆ ಭವಾನಿ? ಎಂತಹ ಕೆಲಸವಾಯಿತು? ಸೊಸೆಯ ಕೈಯನ್ನು ತನ್ನ ಕೈಗಳಲ್ಲಿ ತೆಗೆದುಕೊಳ್ಳುತ್ತಾ ಅಂದಳು ಭಾಗೀರಥಿ. ಬದುಕುವ ಒಂದು ಜೀವವನ್ನು ಹೀಗೆ ತೆಗೆಯಬಾರದಿತ್ತು. ನಾನಿರಲಿಲ್ಲವೇ ನಿನ್ನ ಸಹಾಯಕ್ಕೆ? ಭವಾನಿ ಉತ್ತರಿಸದೆ ಕಿರುನಗೆ ಸೂಸಿದಳು. ನಕ್ಕು ನಲಿಯುವ ದಿನಗಳಲ್ಲಿ ಮಕ್ಕಳಿದ್ದರೆ ತೊಡಕು. ಎಂತಹ ವಿಚಿತ್ರ! ಅವಳೊಬ್ಬಳು ಮನೆಯಲ್ಲಿದ್ದಳು. ಹೇಳಬಾರದೆ, ಕೇಳಬಾರದೆ? ಈಗ ಹೆದರಿದಾಗ ಸೇವೆ ಮಾಡಲು ಬೇಕು. ಹೌದು, ಹಾಗೆಂದು ಜಗಳವಾಡಿದರೆ ಅವಳಿಗೆ ಕಷ್ಟ. ಅಳು ನುಂಗಿದಳು, ನೋವನ್ನು ಸಹಿಸಿದಳು. ಆಸ್ಪತ್ರೆ ಮತ್ತು ಮನೆಯಲ್ಲಿ ಎಳೆ ಹುಡುಗಿಯ ಆರೈಕೆ ಮಾಡಿ ಬುದ್ಧಿ ಹೇಳಲು ಯೋಚಿಸಿದಳು. ಅಮರ ನಾಲ್ಕು ದಿನ ಆಫೀಸಿಗೆ ರಜೆ ಹಾಕಿದ. ನಾಲ್ಕು ದಿನಗಳೂ ತಾಯಿಗೆ ಹೆಚ್ಚಿನ ಶ್ರಮ ಕೊಡದೆ ತಾನೇ ಆರೈಕೆ ಮಾಡಿದ. ಅವಳು ಯಾವ ಕೆಲಸಗಳಿಗೆ ಮುಂದಾದರೂ ಸುಮ್ಮನೆ ನಿನಗೆ ತೊಂದರೆ ಯಾಕಮ್ಮ, ಹಾಯಾಗಿರು ನಿನ್ನ ಪಾಡಿಗೆ ಎನ್ನಬೇಕೇ? ಅವನ ಮಾತಿನಲ್ಲಿ ವ್ಯಂಗ್ಯದ ಮೊನಚಿಲ್ಲ, ತೀಕ್ಷ್ಣತೆ ಇಲ್ಲ. ಆದರೆ ಅದು ನೇರವಾಗಿ ಹೃದಯಕ್ಕೆ ಬಡಿದ ಪೆಟ್ಟು. ನೀನು ಹಾಯಾಗಿರು ಎಂದರೆ ನಿನ್ನ ಅವಶ್ಯಕತೆಯ ಅಗತ್ಯವಿಲ್ಲ, ಮಗ ಸೊಸೆಯ ತಾಪತ್ರಯ ನಿನಗೆ ಬೇಡ ಎಂಬ ಅರ್ಥವೇ? ಭಾಗೀರಥಿಯ ಹೃದಯ ಮತ್ತೆ ಸೀಳಿ ಹೋಳಾಗುತ್ತಿದೆ. ಯಾರೋ ಹೊಡೆಯುತ್ತಿದ್ದಾರೆ, ಹೃದಯದ ಮೇಲೆ ಗುದ್ದಲಿಯಿಂದ ಚುಚ್ಚುತ್ತಿದ್ದಾರೆ. ನೋವು, ಅಸಹನೀಯವಾದ ನೋವು. ಹಿಂದೆಂದೂ ಅರಿವಿಗೆ ಬಾರದ ಆ ನೋವಿನಲ್ಲಿ ಹನಿ ಹನಿಯಾಗಿ ಒಸರುತ್ತಿದೆ ಕರುಣೆಯ ಜಲ. ಸುಧಾ ಹುಟ್ಟಿದಾಗ ತನ್ನ ಆರೈಕೆಗೆ ಬಂದಿದ್ದವರು ಅತ್ತೆ. ಆಗ ತಾನು ವರ್ತಿಸಿದ ರೀತಿ ದೇವರು ಮೆಚ್ಚುವಂಥದ್ದಲ್ಲ. ಅವರು ಹೊರಡುವಾಗ ನಿರಾಶೆಯಿಂದ ಕಣ್ಣೀರು ತುಂಬಿ ಅಂದಿದ್ದರು, ಭಾಗಿ, ಎಲ್ಲ ನಾವು ಪಡೆದು ಬಂದದ್ದು, ನಮ್ಮ ಕರ್ಮಕ್ಕೆ ನಾವೇ ಹೊಣೆ, ಇತರರಲ್ಲ. ಎಲ್ಲೋ ಹಿಂದಣ ಜನ್ಮದಲ್ಲಿ ತಾಯಿ ಮಗನನ್ನು ಅಗಲಿಸಿದ್ದೆ ಅಂತ ಕಾಣುತ್ತದೆ. ಅದು ಈಗ ನನಗೆ ಸಿಗ್ತಾ ಇದೆ. ನನಗೆ ನೆನಪಿದ್ದಂತೆ ನಾನು ಯಾರಿಗೂ ಕೇಡು ಬಯಸಿದವಳಲ್ಲ. ಆದರೂ ಜೀವನದ ತುತ್ತಿನಲ್ಲಿ ನನಗೆ ಸಿಕ್ಕಿದ್ದು ಬರಿಯ ಕಲ್ಲುಗಳು. ಹೌದು, ಅಂದು ಮನಸ್ಸಿನ ಯಾವುದೇ ಪದರುಗಳಿಗೆ ಸೋಂಕದ ಭಾವನೆಗಳು ಇಂದು ಸಣ್ಣ ನೆಪ ಸಿಕ್ಕಿದರೆ ಸಾಕು, ತಾನು ತಾನಾಗಿಯೇ ಉದ್ಭವಿಸಿ ಕಾರಂಜಿಯಂತೆ ಪುಟಿಯಲು ಸಿದ್ಧ. ಭಾಗೀರಥಿಗೆ ಮೈಯೆಲ್ಲ ನಡುಕ. ಯಾಕೆ ಹೀಗೆ?
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.